ಬೆಂಕಿಯಲ್ಲಿ ಸಿಲುಕಿದ ನವಿಲು. ಕಥೆಯ ಹೆಸರು ಮನಸ್ಸು ಮಾಡಿದ ಮನುಷ್ಯ. ಒಂದು ಸುದೀರ್ಘ ಬಿಸಿಲಿನ ನಂತರ ಕಾಡಿನಲ್ಲಿ ಅಗ್ನಿ ಹರಡತೊಡಗಿತು. ಒಣ ಎಲೆಗಳು, ಗಿಡಗಳು ಎಲ್ಲವೂ ಬೆಂಕಿಗೆ ಆಹಾರವಾಗುತ್ತಾ ಹೋದವು. ಪ್ರಾಣಿಗಳು ಗಾಬರಿಯಾಗಿ ಓಡಲು ಶುರುಮಾಡಿದವು. ಆಗ ಕಾಡಿನ ಒಂದು ಮೂಲೆಯಲ್ಲಿ ನವಿಲು ಚಂದ್ರ ಬೆಂಕಿಗೆ ಸಿಕ್ಕಿಹಾಕಿಕೊಂಡಿದ್ದಳು. ಅವಳು ಎಷ್ಟು ಓಡಲು ಪ್ರಯತ್ನಿಸಿದರೂ ಬೆಂಕಿಯ ವಲಯದಿಂದ ಹೊರಬರಲು ಸಾಧ್ಯವಾಗುತ್ತಿರಲಿಲ್ಲ. ಕಣ್ಣುಗಳಿಂದ ಅಭಾಗವಾಗಿ ನೀರು ಹರಿಯುತ್ತಿತ್ತು. ಆತಂಕದಿಂದ ರೆಕ್ಕೆಗಳನ್ನು ಹರಡಿದರೂ ಏನೂ ಪ್ರಯೋಜನವಿಲ್ಲ. ಅದೇ ಸಮಯದಲ್ಲಿ ಹತ್ತಿರದ ಹಳ್ಳಿಯವರು ಬೆಂಕಿಯ ಸುದ್ದಿ ಕೇಳಿ ಕಾಡಿನತ್ತ ಓಡಿದರು. ಅವರಲ್ಲಿ ಒಬ್ಬ ಅರ್ಜುನ್ ಎಂಬ ಯುವಕನು ಬೆಂಕಿಗೆ ಎದುರಾಗಿ ನವಿಲನ್ನು ನೋಡಿದನು. ಅವನ ಕಣ್ಣುಗಳಿಗೆ ನವಿಲಿನ ಕಣ್ಣೀರು ಮತ್ತು ಸಂಕಟ ಸ್ಪಷ್ಟವಾಗಿ ತೋರಿತು. ಆತನ ಹೃದಯ ತಕ್ಷಣ ಕರಗಿತು. ಬೆಂಕಿಗೆ ಬೆದರದೆ ತನ್ನ ಮೇಲಿದ್ದ ಜಾಕೆಟ್ನನ್ನು ತೊಳೆಯದ ತಟ್ಟೆಯಂತೆ ಬಳಸಿ ಚಂದ್ರನ ಬಳಿ ಓಡಿದ. ಬಗೆಯದಾಗಲೇ ಅವನು ಅವಳನ್ನು ಎತ್ತಿಕೊಂಡು ಪಕ್ಕದ ಸುರಕ್ಷಿತ ಜಾಗಕ್ಕೆ ಕರೆದುಕೊಂಡು ಹೋಯಿತು. ಅಲ್ಲಿ ನೀರನ್ನು ಕೊಟ್ಟು ಎಲೆಗಳಿಂದ ಅವಳಿಗೆ ಛಾಯೆ ಮಾಡಿದ್ದನು. ಸ್ವಲ್ಪ ಸಮಯದ ನಂತರ ನವಿಲು ಚೇತರಿಸಿಕೊಂಡಳು. ಅವಳ ಕಣ್ಣುಗಳಲ್ಲಿ ಧನ್ಯತೆಯ ಹಬ್ಬ. ಅವಳು ಒಂದು ಸಣ್ಣ ನೃತ್ಯ ಮಾಡಿ ಅರ್ಜುನನಿಗೆ ಕೃತಜ್ಞತೆ ತೋರಿಸಿದಳು. ಅರ್ಜುನ್ ದನಿಯಿಂದ ಮುಗುಳ್ನಗುತ್ತಾ ಹೇಳಿದನು, ನೀನು ಬಾಳಬೇಕು. ನಿನ್ನಂತಹ ಸೌಂದರ್ಯ ಈ ಪ್ರಪಂಚದಲ್ಲಿ ಬೇಕು. ಪಾಠ: ಪ್ರತಿ ಜೀವಿಗೂ ರಕ್ಷಣೆಗೆ ಅರ್ಹತೆ ಇದೆ. ಮಾನವತೆಯ ಶಕ್ತಿ ಜೀವವನ್ನು ಉಳಿಸಬಲ್ಲದು.